ಕೆ ಎನ್ ರಾಜಣ್ಣ ಅವರು ಸಚಿವರು ಒಂದು ಮಾತು ಹೇಳ್ತಾರೆ, ಎಲ್ಲ ಹಿಂದೆ ರಾಮನ ವಿಗ್ರಹವನ್ನ ಟೆಂಟ್ಗಳಲ್ಲಿ ಇಟ್ಟು ಅಯೋಧ್ಯೆಯಲ್ಲಿ ಪೂಜೆ ಮಾಡ್ತಿದ್ರು ಅನ್ನೋ ಪದವನ್ನ ಬಳಸಿದ್ರೆ ಈಗ ಅದು ವಿವಾದಕ್ಕೆ ಕಾರಣ.
ರಾಮನ್ನ ಎಲ್ಲ ಕಡೆ ಇಡ್ತಾ ಇದ್ದೀವಿ. ಹಳ್ಳಹಳ್ಳಿಲೂ ರಾಮನಿಗೆ ಈ ಥರ ಚಪ್ರ, ಗರಿಕೆ ಚಪ್ರದಲ್ಲಿ ಇಟ್ಟು ಪೂಜೆ ಮಾಡಿರೋದಿದೆ. ಅದರರ್ಥ ರಾಮಾಯಣ ವೀಕ್ ಅಂತ ಅಲ್ಲ.
ಸೊ ಎಲೆಕ್ಷನ್ಗೋಸ್ಕರ ರಾಮನ ಜಪವನ್ನ ಬಿಜೆಪಿಯವರು ಮಾಡ್ತಾ ಇದ್ದಾರೆ.
ನಾವು ಮಾಡ್ತೀವಿ. ನೀವು ಐದು ಪಂಚ ಗ್ಯಾರಂಟಿಗಳು ಯಾಕೆ ಕೊಟ್ರಿ? ಮತ್ತೆ ಒಂದೇ ಒಂದು ಕಮಿಟ್ಮೆಂಟ್ ನೀವೇನು ಹೇಳ್ತಿದ್ದೀರ? ನುಡಿದಂತೆ ನಡೆದಿದ್ದೇವೆ ಅಂತ ಯಾಕೆ ಹೇಳ್ಕೊಂಡ್ರೆ? ಹಂಗಾರೆ ನಾವು ನಿಮಗಿಂತ ಚೆನ್ನಾಗಿ ನುಡಿದಿದ್ದೀವಲ್ಲ. ಮುನ್ನೂರ ಎಪ್ಪತ್ತನೇ ವಿಧಿ ರದ್ದು ಮಾಡಿಲ್ವಾ? ಕಳೆದ ಒಂದು ವರ್ಷದಿಂದ ಒಂದೇ ಒಂದು ಕಲ್ಲೇಟ್ ಬಿದ್ದಿದ್ಯಾ ಜನಗಳಿಗೆ? ಮಂತ್ರಾಕ್ಷತೆ ನೀವೆಲ್ಲ ಅನ್ನ ಬಗ್ಗೆ ಕೊಡ್ತಿದ್ದೀರ, ನೂರ ಎಪ್ಪತ್ತು ರೂಪಾಯಿ ದುಡ್ಡು ಹಾಕ್ತಾ ಇದ್ದೀರಲ್ಲ. ನಮ್ದು ಐದು ಕೆಜಿ ಅಕ್ಕಿ ನಾವು ಕೊಡ್ತಾ ಇರೋದಲ್ಲ, ನೀವು ಐದು ಕೆಜಿಗೆ ನೂರ ಎಪ್ಪತ್ತು ರೂಪಾಯಿ ಹಾಕ್ತಾ ಇದ್ದೀರಲ್ಲ. ಎಲ್ಲಿ ಹೇಳಿದ್ರಿ ಮೋದಿ ಅಕ್ಕಿ ಇದು ಅಂತ? ನಮ್ಮ ಅಕ್ಕಿನ ನಾವು ಕೊಡ್ತಾ ಇದ್ದೀವಿ. ಅಯೋಧ್ಯೆ ರಾಮ ಮಂದಿರದ್ದು ಮಂತ್ರಾಕ್ಷತೆಯನ್ನು ಮನೆ ಮನೆ ಕೊಟ್ಟಿದೆ. ಇದೇ ಸಿದ್ದರಾಮಯ್ಯನವರು ಮೈಸೂರಿನ ವಿಮಾನ ನಿಲ್ದಾಣಕ್ಕೆ ಮೈಸೂರಿನ ನಾಲ್ವಡಿ ಕೃಷ್ಣರಾಜ ಒಡೆಯರವರ ಹೆಸರಿಡಬೇಕು ಅಂತ ಅನುಮೋದನೆ ಮಾಡಿರೋದು ಪೇಪರ್ ನಮ್ಮ ಹತ್ರ ಇದೆ. ಸಿದ್ದರಾಮಯ್ಯನವರು ಸ್ವತಃ ಸೈನ್ ಮಾಡಿದ್ದಾರೆ. ಇದು ಏನು ಗ್ಯಾರಂಟಿಗಳು ಪಾರ್ಲಿಮೆಂಟ್ವರೆಗೆ ಮಾತ್ರ ಚಲಾವಣೆ ಮಾಡ್ತಾರೆ, ಯಾವ ಕಾರಣಕ್ಕೂ ಆಮೇಲೆ ಇದು ಮುಂದುವರ್ಸಕ್ಕೆ ಸಾಧ್ಯ ಇಲ್ಲ ಅನ್ನೋದು ಅವರ ಶಾಸಕರ ಗಮನಕ್ಕೆ ಬಂದ್ಬಿಟ್ಟಿದೆ. ನಾಳೆ ಮೈಸೂರು ಏನಾದರೂ ಲೋಕಸಭಾ ಸೀಟ್ ಸೋತ್ರೆ ಸಿದ್ದರಾಮಯ್ಯನವ್ರದ್ದು ಸೀಟ್ ಅಲ್ಲಾಡುತ್ತೆ ಅನ್ನುವಂಥ ಭಯಂಕರವಾದಂಥ ರೀತಿಯ ಸುದ್ದಿಗಳು ಹರಿದಾಡ್ತಾ ಇವೆ.
ಕಳೆದ ಎರಡು ಬಾರಿ ಸಂಸದರು ಗೆದ್ದಂಥ ಸಂದರ್ಭದಲ್ಲಿ ಕೊಡಗಿನ ಎರಡು ಕ್ಷೇತ್ರ, ಮೈಸೂರು, ಚಾಮರಾಜ, ನಾಲ್ಕು ಜನ ಎಮ್ ಎಲ್ ಎಗಳಿದ್ರು. ಈ ಬಾರಿ ನೀವು ಒಬ್ಬರೇ ಎಮ್ ಎಲ್ ಎ ಮೈಸೂರು ಮತ್ತು ಕೊಡಗಿನಲ್ಲಿ. ಯಾವ ಥರ ಎಂ ಪಿ ಚುನಾವಣೆಯನ್ನ ಈ ಒಂದು ಟಾಸ್ಕ್ನ ಯಾವ ಥರ ಮಾಡ್ತಾರೆ ಅಂತ ಹೇಳಿ?
ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಯಾವ ಭಯವೂ ಇಲ್ಲ. ಸ್ವತಃ ಪ್ರತಾಪ್ ಸಿಂಹ ಅಭಿವೃದ್ಧಿಯ ಕೆಲಸವನ್ನ ಮಾಡಿದ್ದಾರೆ. ಈ ಎಲ್ಲ ಹಿನ್ನೆಲೆಯಲ್ಲಿ ಈ ಬಾರಿ ಲೋಕಸಭಾ ಸೀಟ್ ನಾವು ಗೆದ್ದೇ ಗೆಲ್ತೀವಿ.
ಕೆ ಎನ್ ರಾಜಣ್ಣ ಅವರು ಸಚಿವರು ಒಂದು ಮಾತು ಹೇಳ್ತಾರೆ, ಎಲ್ಲ ಹಿಂದೆ ರಾಮನ ವಿಗ್ರಹವನ್ನ ಟೆಂಟ್ಗಳಲ್ಲಿ ಇಟ್ಟು ಅಯೋಧ್ಯೆಯಲ್ಲಿ ಪೂಜೆ ಮಾಡ್ತಿದ್ರು ಅನ್ನೋ ಪದವನ್ನು ಬಳಸಿದರೆ ಈಗ ಅದು ವಿವಾದಕ್ಕೆ ಕಾರಣ ಆಗಿದೆ.
ಅಲ್ಲ, ರಾಜಣ್ಣ ಅವರು ಯಾವ ಹಿನ್ನೆಲೆ ಅದು ಹೇಳಿದ್ರು ಅಂತ ಗೊತ್ತಿಲ್ಲ. ರಾಮನ್ನ ಎಲ್ಲ ಕಡೆ ಇಡ್ತಾ ಇದ್ದೀವಿ. ಹಳ್ಳಹಳ್ಳಿಲೂ ರಾಮನಿಗೆ ಈ ಥರ ಚಪ್ರ, ಗರಿಕೆ ಚಪ್ರದಲ್ಲಿ ಇಟ್ಟು ಪೂಜೆ ಮಾಡಿರೋದಿದೆ. ಅದರರ್ಥ ರಾಮಾಯಣ ವೀಕ್ ಅಂತ ಅಲ್ಲ. ನಂಬಿಕೆ ಇಟ್ಕೊಂಡು ಯಾರ್ಯಾರು ಎಲ್ಲೆಲ್ಲೋ ಪೂಜೆ ಮಾಡಿರ್ತಾರೆ. ಅಯೋಧ್ಯೆಯ ವಿಷಯ ಬಂದಾಗ ಮಾತ್ರ ಇವರು ರಾಮನ ವಿಷಯದಲ್ಲಿ ಬಂದಾಗ ಬಿ ಜೆ ಪಿಯನ್ನು ಮಾಡಿಬಿಡ್ತಿದೆ, ಬಿ ಜೆ ಪಿಯಿಂದ ಇದು ಮೈಲೇಜ್ ತಗೋತಾ ಇದ್ದಾರೆ ಅಂತ ಮಾಡ್ತಿದ್ದಾರೆ. ನಮ್ಮ ಪಕ್ಷದ ಇದೊಂದು ಕಮಿಟ್ಮೆಂಟ್ ಇದು. ಭಾರತೀಯ ಜನತಾ ಪಾರ್ಟಿ, ಭಾರತೀಯ ಜನಸಂಘ ಹುಟ್ಟಿದ್ದೇನೆ ಎರಡು ಮೂರು ವಿಷಯಕ್ಕೆ ಸಂಬಂಧಪಟ್ಟಂಗೆ. ಜನಸಂಘ ಪ್ರಾರಂಭ ಆಗಿದ್ದೇ ಮುಸ್ಲಿಂ ಮುಸಲ್ಮಾನರ ತುಷ್ಟೀಕರಣ ನೀತಿಯನ್ನು ವಿರೋಧಿಸಿ ಆರ್ಟಿಕಲ್ ಮುನ್ನೂರ ಎಪ್ಪತ್ತನೆಯ ವಿಧಿಯನ್ನು ರದ್ದುಪಡಿಸೋದಕ್ಕೋಸ್ಕರ ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರದ ಪುನರ್ ಪ್ರತಿಷ್ಠಾಪನೆ ಮಾಡೇ ಮಾಡ್ತೀವಿ ಅನ್ನೋದಕ್ಕೋಸ್ಕರನೇ ನಮ್ಮ ಪಕ್ಷ ಉದಯ ಆಗಿದ್ದು.
ಚುನಾವಣೆ ಸಂದರ್ಭ ಬಂದಿದೆ. ಈಗ ಮೋದಿಯವರು ಸ್ವಲ್ಪ ಕೊಟ್ಟಂಥ ಭರವಸೆಗಳು ವೀಕ್ ಆಗಿದೆ, ಉದ್ಯೋಗಗಳನ್ನ ಕೊಡಲಿಕ್ಕಾಗಿಲ್ಲ, ಜಿ ಡಿ ಪಿ ಡೌನ್ ಆಗಿದೆ. ಸೊ ಎಲೆಕ್ಷನ್ಗೋಸ್ಕರ ರಾಮನ ಜಪವನ್ನು ಬಿ ಜೆ ಪಿಯವರು ಮಾಡ್ತಾ ಇದ್ದಾರೆ.
ಹೌದು, ನಾವು ಮಾಡ್ತೀವಿ. ನೀವು ಐದು ಪಂಚ ಗ್ಯಾರಂಟಿಗಳು ಯಾಕೆ ಕೊಟ್ರಿ? ಮತ್ತೆ ಪಂಚ ಗ್ಯಾರಂಟಿಗಳಲ್ಲಿ ಏನಾಗ್ತಾ ಇದೆ? ಒಂದೇ ಒಂದು ಕಮಿಟ್ಮೆಂಟ್ ನೀವೇನು ಹೇಳ್ತಿದ್ದೀರ? ನುಡಿದಂತೆ ನಡೆದಿದ್ದೇವೆ ಅಂತ ಯಾಕೆ ಹೇಳ್ಕೊಂಡ್ರೆ ಹಂಗಾರೆ? ನಾವು ನಿಮಗಿಂತ ಚೆನ್ನಾಗಿ ನುಡಿದಿದ್ದೀವಲ್ಲ. ಮುನ್ನೂರ ಎಪ್ಪತ್ತನೇ ವಿಧಿ ರದ್ದು ಮಾಡಿಲ್ವಾ? ಕಳೆದ ಒಂದು ವರ್ಷದಿಂದ ಒಂದೇ ಒಂದು ಕಲ್ಲೇಟು ಬಿದ್ದಿದೆಯಾ ಜನಗಳಿಗೆ? ಎಲ್ಲ ನಿಯಂತ್ರಣ ಮಾಡಿದ್ದೀವಲ್ಲ. ಇವತ್ತು ಜಮ್ಮು ಕಾಶ್ಮೀರದಲ್ಲಿ ಟೂರಿಸ್ಟ್ದು ವಿಸಿಟ್ಸ್ ಈ ಸಲ ಎಷ್ಟು ಜಾಸ್ತಿ ಆಗಿದೆ, ಎಷ್ಟು ಲಾಭವನ್ನು ಅಲ್ಲಿಯಕ್ಕೆ ರಾಜ್ಯ ಸರ್ಕಾರ ಮಾಡಿಕೊಂಡಿದೆ. ಇವತ್ತು ಒಂದೇ ಒಂದು ಗಲಾಟೆ ಆಗಿದೆಯಾ?
ಅಟ್ the same time ರಾಜಣ್ಣವ್ರು ಮುಂದುವರೆದು ಹೇಳ್ತಾರೆ, ಕೆ ಆರ್ ಎಸ್ ಅನ್ನ ಕಟ್ಟಲಿಕ್ಕೆ ಪ್ರಾರಂಭ ಮಾಡಿದೆ ಟಿಪ್ಪು ಸುಲ್ತಾನ್ ಅಂತೇಳಿ.
ಈ ಥರದ ಮಾತುಗಳಿಗೆ, ಈ ಥರದ ಹೇಳಿಕೆಗೆ ಏನು ಹೇಳಬೇಕು ಅಂತಲೇ ಗೊತ್ತಾಗಲ್ಲ. ಕೆ ಆರ್ ಎಸ್ ಎನ್ ಕಟ್ಟಿದ್ದು ಯಾರು? ಎಲ್ಲಿಂದ ದುಡ್ಡು ಹಾಕಿದ್ರು? ಮಹಾರಾಜರು ಇದನ್ನು ದುಡ್ಡು ಬಂಡವಾಳ ಇಲ್ಲ ಅಂದಾಗ ಅದರ ಒಡವೆಯನ್ನು ತೆಗೆದುಕೊಂಡೋಗಿ ಹರಾಜಿಟ್ಟು ಕೆಲವನ್ನ ಮಾರಾಟ ಮಾಡಿ ಮೈಸೂರಿನ ಒಡೆ ಮಹಾರಾಜರು ಮಾಡಿದ್ದು ಮಾಡಲಿಲ್ವಾ? ಅಂದರೆ ಇಷ್ಟು ಈ ಥರದ ಬಾಲಿಶ ಹೇಳಿಕೆಗಳನ್ನ ಕೊಡೋ ಮುಖಾಂತರ ಕಾಂಗ್ರೆಸ್ಸಿನ ಸಚಿವರುಗಳು ನೂರಕ್ಕೆ ನೂರು ಅದೇ ಮಾಡೋಕ್ಕೆ ಸಾಧ್ಯ. ಅವ್ರು ಇಪ್ಪತ್ತೆರಡನೇ ತಾರೀಕು ತನಕ ಒದ್ದಾಡ್ತಿದ್ದಾರೆ ಅವರು. ನಾವು ರಾಮ ಮಂದಿರದ ವಿಷಯದಲ್ಲಿ ಮನೆ ಮನೆಗೆ ಮಂತ್ರಾಕ್ಷತೆ ಕೊಟ್ವಿ. ಮಂತ್ರಾಕ್ಷತೆ ನೀವೆಲ್ಲ ಅನ್ನಭಾಗ್ಯ ಕೊಡ್ತಿದ್ದೀರ, ನೂರ ಎಪ್ಪತ್ತು ರೂಪಾಯಿ ದುಡ್ಡು ಹಾಕ್ತಾ ಇದ್ದೀರಲ್ಲ. ಹಾಂ, ನಮ್ದು ಐದು ಕೆ ಜಿ ಅಕ್ಕಿ ನಾವು ಕೊಡ್ತಾ ಇರೋದಲ್ಲ, ನೀವು ಐದು ಕೆ ಜಿಗೆ ನೂರ ಎಪ್ಪತ್ತು ರೂಪಾಯಿ ಹಾಕ್ತಾ ಇದ್ದೀರಲ್ಲ. ಎಲ್ಲಿ ಹೇಳಿದ್ರಿ ಮೋದಿ ಅಕ್ಕಿ ಇದು ಅಂತ? ಇದು ನಮ್ಮ ಅಕ್ಕಿನ ನಾವು ಕೊಡ್ತಾ ಇದ್ದೀವಿ. ಅಯೋಧ್ಯೆ ರಾಮ ಮಂದಿರದ್ದು ಮಂತ್ರಾಕ್ಷತೆಯನ್ನು ಮನೆ ಮನೆ ಕೊಟ್ಟಿದ್ದೀವಿ. ಹೇಗೆ ಅಂತ ನಂಗೆ ಅರ್ಥವೇ ಆಗಲಿಲ್ಲ. ಇದು ಮಾಡಿದ್ಯಾರು? ಅವಮಾನ ಅಲ್ವಾ, ಅಪಚಾರ ಅಲ್ವಾ? ವಿಶ್ವೇಶ್ವರಯ್ಯನವ್ರಿಗೆ ಮಾಡಿದ ಅಪ ಅಪಚಾರ ಅಲ್ವಾ ಇದು? ಯಾರೆಲ್ಲ ನೀವು ಅವತ್ತಿನ ರಾಜ್ಕುಮಾರ್ ಬಂಗಾರದ ಮನುಷ್ಯದಲ್ಲೇ ಹೇಳಿರುವಂಥದ್ದನ್ನಾರು ಕೇಳ್ಕೊಂಡು ಹೇಳಬೇಕಾಗಿತ್ತಲ್ಲ.
ಏನು
ಇದೇ ಸಿದ್ದರಾಮಯ್ಯನವರು ಮೈಸೂರಿನ ವಿಮಾನ ನಿಲ್ದಾಣಕ್ಕೆ ಮೈಸೂರಿನ ನಾಲ್ವಡಿ ಕೃಷ್ಣರಾಜ ಒಡೆಯರವರ ಹೆಸರಿಡಬೇಕು ಅಂತ ಅನುಮೋದನೆ ಮಾಡಿರೋದು ಪೇಪರ್ ನಮ್ಮ ಹತ್ರ ಇದೆ. ಸಿದ್ದರಾಮಯ್ಯನವರು ಸ್ವತಃ ಸೈನ್ ಮಾಡಿದ್ದಾರೆ, ನಮ್ಮ ಹತ್ರ ಡಾಕ್ಯುಮೆಂಟ್ ಇದೆ. ಆದರೆ ಅಲ್ಲೊಬ್ಬ ಶಾಸಕ ಎದ್ದು ನಿಂತ್ಕೊಂಡು ಅವತ್ತು ಮೈಸೂರಿನ ವಿಮಾನ ನಿಲ್ದಾಣಕ್ಕೆ ಟಿಪ್ಪು ಸುಲ್ತಾನ್ ಹೆಸರಿಡಿ ಅಂತ. ಅಂದರೆ ಕಾಂಟ್ರವರ್ಸಿ ಮಾಡ್ತಿರೋದು ಯಾರು? ಹಿಂದೂ ಮತ್ತು ಮುಸಲ್ಮಾನ ನಡುವೆ ಜಗಳವನ್ನು ತಂದಿಡಬೇಕು. ಇದು ಏನು ಗ್ಯಾರಂಟಿಗಳು ಪಾರ್ಲಿಮೆಂಟ್ವರೆಗೆ ಮಾತ್ರ ಚಲಾವಣೆ ಮಾಡ್ತಾರೆ, ಯಾವ ಕಾರಣಕ್ಕೂ ಆಮೇಲೆ ಇದು ಮುಂದುವರ್ಸೋಕ್ಕೆ ಸಾಧ್ಯ ಇಲ್ಲ ಅನ್ನೋದು ಅವರ ಶಾಸಕರ ಗಮನಕ್ಕೆ ಬಂದ್ಬಿಟ್ಟಿದೆ. ಹತ್ತು ರೂಪಾಯಿ ಅನುದಾನವನ್ನು ಇನ್ನೂ ಬಿಡುಗಡೆ ಆಗಿಲ್ಲ ನಮಗೆ. ನಾಳೆ ಮೈಸೂರು ಏನಾದರೂ ಲೋಕಸಭಾ ಸೀಟ್ ಸೋತ್ರೆ ಸಿದ್ದರಾಮಯ್ಯನವ್ರದ್ದು ಸೀಟ್ ಅಲ್ಲಾಡುತ್ತೆ ಅನ್ನುವಂಥ ಭಯಂಕರವಾದಂಥ ರೀತಿಯ ಸುದ್ದಿಗಳು ಹರಿದಾಡ್ತಾ ಇವೆ. ಅವ್ರು ಗೆಲ್ಲೇಬೇಕು, ಮೈಸೂರನ್ನು ಗೆಲ್ಲಿಸ್ಕೋಬೇಕು ಕಾಂಗ್ರೆಸ್ಸಿನ ಅಭ್ಯರ್ಥಿನ. ಅದಕ್ಕೆ ನಮ್ಮ ಪಕ್ಷದ ನಮ್ಮ ಸಂಸದರ ಮೇಲೆ ಏನೆಲ್ಲ ಹೇಳಬೇಕು ಹೇಳ್ತಾ ಇದ್ದಾರೆ.
ಅದಕ್ಕೋಸ್ಕರನೇ ಅವರು ನಮ್ಮವರು ಮತ್ತು ಮುಸಲ್ಮಾನರು ನಮ್ಮ ಓಟ್ ಹಾಕಿ ಅಂತ ಕೇಳ್ಕೊಂಡಿದ್ದಾರೆ. ಯಾವುದೇ ಒಬ್ಬ ರಾಜಕಾರಣಿ ನಮ್ಮ ಓಟು ನಮ್ಮ ಬರೀ ಮುಸಲ್ಮಾನರದ್ದು ಬೇಕು ಅಥವಾ ನಮ್ಮ ಸಮಾಜದ ಬೇಕು ಅಂತ ಬಯಸಬಾರ್ದು. ಆ ರೀತಿಯಲ್ಲಿ ಹೆದರ್ಕೊಂಡು ಇವತ್ತು ಅವ್ರು ಲೆಕ್ಕಾಚಾರ ಹಾಕ್ಕೊಂಡಿದ್ದಾರೆ. ಯತೀಂದ್ರ ಸಿದ್ದರಾಮಯ್ಯ ಈ ಥರ ತುಂಬ ಹೇಳಿಕೆಗಳನ್ನ ಕೊಟ್ಟಿದ್ದಾರೆ, ಬಾಲಿಶವಾಗೂ ಕೊಟ್ಟಿದ್ದಾರೆ, ಯೋಚನೆ ಮಾಡ್ದೇನೂ ಕೊಟ್ಟಿದ್ದಾರೆ. ಆಮೇಲೆ ಅದನ್ನು ವಿಡ್ರಾನೂ ಮಾಡ್ಕೋತಾರೆ. ನಾಳೆ ಇದೇ ಹೇಳಿಕೆನ ಬೆಳಗ್ಗೆ ವಿಡ್ರಾ ಮಾಡ್ಕೊಳ್ದೇ ಇದ್ದರೆ ನಾನು ನೋಡಿ ನಾಳೆ ಬೆಳಗ್ಗೆ ಬೆಳಗ್ಗೆನೇ ವಿಡ್ರಾ ಮಾಡ್ಕೋತಾರೆ ಅವ್ರು ಹೇಳಿಕೆನ. ನಾನು ಆ ಥರ ಹೇಳಿಲ್ಲ, ನಾನು ಹಿಂಗೆ ಹೇಳಿದೆ, ಅದನ್ನು ತಪ್ಪಾಗಿ ಅರ್ಥೈಸ್ ಮಾಡಿದ್ದಾರೆ ಮಾಧ್ಯಮದವರು ಅಂತ ನಿಮ್ಮ ಮೇಲೆ ಮುಗಿ ಬೀಳ್ತಾರೆ ಅವರು.
ಕಳೆದ ಎರಡು ಬಾರಿ ಸಂಸದರು ಗೆದ್ದಂಥ ಸಂದರ್ಭದಲ್ಲಿ ಕೊಡಗಿನ ಎರಡು ಕ್ಷೇತ್ರ, ಮೈಸೂರು, ಚಾಮರಾಜ, ನಾಲ್ಕು ಜನ ಎಮ್ ಎಲ್ ಎಗಳಿದ್ದರು. ಈ ಬಾರಿ ನೀವು ಒಬ್ಬರೇ ಎಮ್ ಎಲ್ ಎ ಮೈಸೂರು ಮತ್ತು ಕೊಡಗಿನಲ್ಲಿ. ಯಾವ ಥರ ಎಂ ಪಿ ಚುನಾವಣೆಯನ್ನು ಈ ಒಂದು ಟಾಸ್ಕನ್ನು ಯಾವ ಥರ ಮಾಡ್ತಾರೆ ಅಂತೇಳಿ?
ಕಳೆದ ಬಾರಿಯ ವಿಧಾನಸಭಾ ಕ್ಷೇತ್ರಕ್ಕೆ ವಿಧಾನಸಭೆಯ ಮತಕ್ಕೆ ಕಂಪೇರ್ ಮಾಡಿದ್ರೆ ಈ ಬಾರಿ ನಾಗೇಂದ್ರ ಅವರು ಹದಿನೆಂಟು ಸಾವಿರ ಹೆಚ್ಚು ಮತಗಳನ್ನ ತೆಗೆದುಕೊಂಡಿದ್ದಾರೆ. ಸೋತಿರ್ಬೋದು, ಆದರೆ ಮತಗಳ ಜಾಸ್ತಿ ಗಳಿಕೆ ಜಾಸ್ತಿ ಆಗಿದೆ. ನರಸಿಂಹರಾಜದಲ್ಲಿ ಐವತ್ತೈದು ಸಾವಿರ ಮತಗಳನ್ನು ಪಡ್ಕೊಂಡಿದ್ದೀವಿ. ಚಾಮುಂಡೇಶ್ವರಿಯಲ್ಲಿ ಐವತ್ನಾಲ್ಕು ಸಾವಿರ ಮತಗಳನ್ನ ಪಡ್ಕೊಂಡಿದ್ದೀವಿ. ನಮಗೆ ಕೊಡಗಲ್ಲೂ ಅಷ್ಟೇ, ಕೊಡಗಲ್ಲಿ ನಾವು ಸೋತಿರ್ಬೋದು, ನಮ್ಮ ಮತಗಳ ಗಳಿಕೆ ಜಾಸ್ತಿ ಆಗಿದೆ. ಆ ಹಿನ್ನೆಲೆಯಲ್ಲಿ ನಾವು ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಯಾವ ಭಯವೂ ಇಲ್ಲ. ಸ್ವತಃ ಪ್ರತಾಪ್ ಸಿಂಹ ಅಭಿವೃದ್ಧಿಯ ಕೆಲಸವನ್ನು ಮಾಡಿದ್ದಾರೆ. ಯಾವ ವಿಚಾರಕ್ಕೆ ನಿಂತ್ಕೋಬೇಕು ವಿಚಾರಕ್ಕೆ ಬದ್ಧರಾಗಿದ್ದಾರೆ. ಚಾಮುಂಡಿ ವಿಚಾರ ಬಂದಾಗ ಚಾಮುಂಡೇಶ್ವರಿಗೆ ಪರವಾಗಿ ನಿಂತಿದ್ದಾರೆ. ಯಾವ ಅಳಕು ಅಂಜುಕ್ಕೂ ಅವ್ರಿಗಿಲ್ಲ. ಆ ರೀತಿಯಲ್ಲಿ ಇವತ್ತು ದಶಪಥ ರಸ್ತೆಯಲ್ಲಿ ಓಡಾಡಿದ್ರೆ ಜನ ಎಲ್ಲ ಪ್ರತಾಪ್ ಸಿಂಹನ ರಸ್ತೆಯಲ್ಲಿ ಓಡಾಡಿದ್ರ ಅಂತ ಕೇಳುವ ಮಟ್ಟಕ್ಕೆ ಆಗಿದೆ. ಈ ಎಲ್ಲ ಹಿನ್ನೆಲೆಯಲ್ಲಿ ಈ ಬಾರಿ ಲೋಕಸಭಾ ಸೀಟನ್ನು ನಾವು ಗೆದ್ದೇ ಗೆಲ್ತೀವಿ.
ಸರ್ಕಾರದಲ್ಲಿ ಸಚಿವರಾಗಿರ್ತಕ್ಕಂಥ ರಾಜಣ್ಣರವರು ಕೊಟ್ಟಿರ್ತಕ್ಕಂಥ ಹೇಳಿಕೆ ಏನಿದೆ, ಕೆ ಆರ್ ಎಸ್ನ ನಿರ್ಮಾಣದಲ್ಲಿ ಟಿಪ್ಪು ಸುಲ್ತಾನ್ರವರು ಮೊದಲು ಕೆಲಸವನ್ನು ಸ್ಟಾರ್ಟ್ ಮಾಡಿದ್ರು ಅನ್ಬೋದು, ಅಥವಾ ಗುಡಿಸಿನಲ್ಲಿ ರಾಮನನ್ನು ಪೂಜೆ ಮಾಡ್ತಿರ್ತಕ್ಕಂಥ ವಿಚಾರ ಇರ್ಬೋದು, ಸಿದ್ದರಾಮಯ್ಯ ಅವರ ಪುತ್ರ ಲೋಕಸಭೆಯಲ್ಲಿ ನಾವು ಗೆದ್ರೆ ರಾಜ್ಯದ ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯ ಐದು ವರ್ಷ ಕಂಟಿನ್ಯೂ ಮಾಡ್ತಾರೆ ಅನ್ನೋ ವಿಚಾರಕ್ಕೆ ಸಾಕಷ್ಟು ಸೂಕ್ಷ್ಮವಾಗಿ ಪ್ರತಿಕ್ರಿಯೆಯನ್ನು ಕೊಟ್ಟಿರ್ತಕ್ಕಂಥದ್ದು. ಏನೇ ಆದರೂ ಕೂಡ ಅಲ್ಟಿಮೇಟ್ ಆಗಿ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದಲ್ಲಿ ಪ್ರತಾಪ್ ಸಿಂಹ ಹ್ಯಾಟ್ರಿಕ್ ಬಾರಿಸ್ತಾರೆ ಅನ್ನೋ ಒಂದು ಸೂಚನೆಯನ್ನು ಅವರು ಕೊಟ್ಟಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ನಾಗರಾಜ್ ಜೊತೆ ರಾಘವೇಂದ್ರ, GoodNews Kannada, Mysuru.
ಇದು ಮಾನವೀಯ ಸಂದೇಶದ ಜನವಾಹಿನಿ.